Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ ಕುರ್ತಿ, fancy sarees, sari, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ. ಪಿವಿಆರ್ ಸಿಲ್ಕ್ ವ್ಯವಸ್ಥಾಪಕರು ರಾಮಕೃಷ್ಣ ಸರ್ ಅವರ ಸಂಪರ್ಕಿಸಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಭಿವೃದ್ಧಿ ಹರಿಕಾರ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಹಾಗೂ ಎಲ್ಲ ಸರ್ಕಾರಿ ನೌಕರರ ವಿಶ್ವಾಸ ಗಳಿಸಿ ಆಯ್ಕೆಯಾಗಿರುವ ಶ್ರೀಯುತ ಸಿಎಸ್ ಷಡಕ್ಷರಿ ಅವರಿಗೆ ಹಾಗೂ ರಾಜ್ಯ ಪದಾಧಿಕಾರಿಗಳಿಗೆ ಅಭಿಮಾನದ ಅಭಿನಂದನಾ ಸಮಾರಂಭ ಮತ್ತು ಸಾವಿತ್ರಿಬಾಯಿ ಫೂಲೆ ಜಯಂತಿ ಅಂಗವಾಗಿ ಸ್ಮರಣ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾರ್ಯಕಾರಿ ಸಮಿತಿ ಅಧ್ಯಕ್ಷರು ಬೈರೇಗೌಡ ಎಂ, ರಾಜ್ಯ ಪರಿಷತ್ ಸದಸ್ಯರು ವೆಂಕಟರೆಡ್ಡಿ, ಹಿರಿಯ ಉಪಾಧ್ಯಕ್ಷರು ಎಜಾಜ್ ಪಾಷಾ, ಉಪಾಧ್ಯಕ್ಷರು ಗೋಪಿನಾಥ್ ಕೆ, ಬಿಸಿಎಂ ಇಲಾಖೆ ಮುನಿರಾಜು ಬಿ, ಜಂಟಿ ಕಾರ್ಯದರ್ಶಿ ಕೃಷ್ಣಪ್ಪ ಜಿ, ಸಂಘಟನಾ ಕಾರ್ಯದರ್ಶಿ ರಮೇಶ್, ಸಹ ಕಾರ್ಯದರ್ಶಿ ಸಂತೋಷ್, ಕ್ರೀಡಾ ಕಾರ್ಯದರ್ಶಿಗಳು ಡಿಆರ್ ಮಂಜುನಾಥ್, ಹಿರಿಯ ಸಲಹೆಗಾರ ಹರೀಶ್ ಬಾಬು ಎಂಎಸ್, ನಿರ್ದೇಶಕರು ಪ್ರಕಾಶ್ ಹಾಗೂ ಕಾಳಚಾರಿ ಆರ್, ಕಾರ್ಯದರ್ಶಿ ಡಾಕ್ಟರ್ ಜಿ ಶ್ರೀನಿವಾಸ್, ಗೌರವ ಅಧ್ಯಕ್ಷರು ಡಾಕ್ಟರ್ ಎಂಸಿ ವಿಜಯ್ ಮೇಡಂ, ಉಪಾಧ್ಯಕ್ಷರು ಹರೀಶ್ ಕುಮಾರ್, ಜಂಟಿ ಕಾರ್ಯದರ್ಶಿ ಅನಿಲ್ ಕುಮಾರ್ ಪುಟ್ಟರಾಜು, ಸಂಘಟನಾ ಕಾರ್ಯದರ್ಶಿ ಕೃಷ್ಣಪ್ಪ, ಸಹ ಕಾರ್ಯದರ್ಶಿ ನಳಿನಾಕ್ಷಿ ಕೆ ಮಂಜುನಾಥ್, ಶ್ರೀನಿವಾಸ್ ಕೆ ವಿ, ರಮೇಶ್ ಕುಮಾರ್, ಎಂಎಂ ವೆಂಕಟೇಶ್, ಖಜಾಂಚಿ ಜಿವಿ ಮುನಿರೆಡ್ಡಿ, ಹಿರಿಯ ಉಪಾಧ್ಯಕ್ಷರು ಮುನಿ ವೆಂಕಟಪ್ಪ, ಶ್ರೀನಿವಾಸ್, ಅನಿಲ್ ಕುಮಾರ್ ಕೆಎಸ್, ಡಾಕ್ಟರ್ ವೆಂಕಟಶಿವಾರೆಡ್ಡಿ, ಸಹ ಕಾರ್ಯದರ್ಶಿ ಜುನೇದ್ ಅಲಂ ಖಾನ್, ತಮೀಮಾ ಅನ್ಸಾರಿ, ಆಂತರಿಕ ಲೆಕ್ಕ ಪರಿಶೋಧಕರು ಜನಾರ್ದನ್ ಎಸ್ವಿ, ನಿರ್ದೇಶಕರು ರಾಜಣ್ಣ ಕೆ ಎಲ್ಲರ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಯಶಸ್ಸುಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಎಂ ಬೈರೇಗೌಡ ಅವರು ಮಾತನಾಡಿ, ನಮ್ಮೆಲ್ಲರ ಆಶಾಕಿರಣ ರಾಜ್ಯಾಧ್ಯಕ್ಷರು ಅಧಿಕಾರ ಅವಧಿಯಲ್ಲಿ ಜಿಲ್ಲೆಗಳು ಹಾಗೂ ತಾಲೂಕುಗಳ ಸಮಸ್ತ ನೌಕರರ ಬಗ್ಗೆ ಚಿಂತನೆ ಮಾಡುವ ರಾಜ್ಯಾಧ್ಯಕ್ಷರು ಎಲ್ಲ ಸರ್ಕಾರಿ ನೌಕರರ ಅವರ ಕುಟುಂಬಗಳ ಬಗ್ಗೆ ಚಿಂತನೆ ಮತ್ತು ಅರಿವು ಮೂಡಿಸುವ ನಾಯಕ, ಅದ್ಭುತವಾದ ನೌಕರರ ಭವನವನ್ನು ನಿರ್ಮಿಸಿದ ಧೀಮಂತ ನಾಯಕ.
ಎಲ್ಲ ರೀತಿಯ ಸಮಗ್ರ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಿ ಎಲ್ಲರ ವಿಶ್ವಾಸ ಹೆಸರು ಪಡೆದ ಸೋಲಿಲ್ಲದ ಸರದಾರ ರಾಜ್ಯಾಧ್ಯಕ್ಷರು ಈ ದಿನ ಸಾಕ್ಷಿಯಾಗಿದೆ. ಈ ಸಂದರ್ಭದಲ್ಲಿ ಗೌರವಾನ್ವಿತ ರಾಜ್ಯಾಧ್ಯಕ್ಷರು ಸಿಎಸ್ ಷಡಕ್ಷರಿ ಅವರು ಮಾತನಾಡಿ, ಸ್ವಾಮಿ ವಿವೇಕಾನಂದವರು ಇಡೀ ದೇಶದಲ್ಲಿ ವಿಶ್ವವನ್ನ ಮ- ಮೆರೆಸಿದ ಸವಿ ನೆನಪುಗಳನ್ನ ಸ್ಮರಿಸಿಕೊಳ್ಳಬೇಕು. ನಮ್ಮ ಸಂಘಟನೆಯ ವಿಚಾರದಲ್ಲಿ ಎಲ್ಲರ ಒಮ್ಮತವೇ ಸಾಧನೆಯ ಅಭಿವೃದ್ಧಿ. ಆಗ ಎಲ್ಲ ರೀತಿಯ ಸೌಲಭ್ಯಗಳು ಸಿಗಲಿದೆ. ನಮ್ಮ ಸಂಘಟನೆ ಸಾಧನೆ ಇಡೀ ಸರ್ಕಾರಕ್ಕೆ ಸಮಾಜದಲ್ಲಿ ಕಾರ್ಯಕ್ರಮಗಳ ರೂಪುರೇಷೆಗಳ ತಿಳಿಸಬೇಕು. ನನ್ನ ಅಧಿಕಾರ ಅವಧಿಯಲ್ಲಿ ಎಲ್ಲ ಸರ್ಕಾರಿ ನೌಕರರಿಗೆ ಸೌಲಭ್ಯಗಳ ಬಗ್ಗೆ ಆಗುವವರೆಗೂ ನಾನು ಬಿಡುವುದಿಲ್ಲ. ಇದೇ ನನ್ನ ಅಧಿಕಾರ ಅವಧಿಯಲ್ಲಿ ನಿಮ್ಮೆಲ್ಲರ ಸೇವೆಗೆ ನಾನು ಸದಾ ಸಿದ್ಧ. ಇಪ್ಪತ್ನಾಲ್ಕು ಗಂಟೆ ಸೇವೆ ಮಾಡುತ್ತೇವೆ ಎಂಬುದಾಗಿ ತಿಳಿಸುತ್ತಾ, ಈ ದಿನ ಸಭೆಯಲ್ಲಿ ಶ್ರೀನಿವಾಸಪುರ ಸರ್ಕಾರಿ ನೌಕರರ ಸಂಘದ ಎಲ್ಲ ಅಧಿಕಾರಿಗಳ ಮಿತ್ರರ ನಿಮ್ಮೆಲ್ಲರ ಅಹವಾಲುಗಳ ಬಗ್ಗೆ ಅತಿ ಶೀಘ್ರದಲ್ಲೇ ಪರಿಹಾರ ಮಾಡುತ್ತೇನೆ ಎಂಬುದಾಗಿ ಭರವಸೆ ವ್ಯಕ್ತಪಡಿಸಿದರು.
ಈ ಬೇರೆ ಕಥೆ ಏನು ಅಂತ ಯೋಚನೆ ಮಾಡ್ಬೇಕು ನಾವು. ಹಾ ಸೊ ಹಾಗಾಗಿ ಸರ್ಕಾರದ ಮುಂದೆ ಅಷ್ಟು ಸುಲಭ ಅಲ್ಲ. ಅಯ್ಯರು ಸರ್ ಒಂದ್ ಏಳು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕೊಡಿ ಸರ್, ಇವ್ರು ಹೆಂಗೋ ಮ್ಯಾನೇಜ್ ಮಾಡ್ತೀನಿ, ಜಗಳ ಮಾಡಿಸ್ತೀನಿ, ನಾನು ಹೆಂಗೋ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ರೆ ಒಬ್ಬೊಬ್ರಿಗೆ ಏಳು ಪರ್ಸೆಂಟ್ ಕಡಿಮೆ ಆಗಿದ್ರೆ ಇವತ್ತಿನ ಪರಿಸ್ಥಿತಿ ಏನು? ಒಂದು ವರ್ಷಕ್ಕೆ ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ಲಾಸ್ ಆಗ್ತಾ ಇತ್ತು.
ಯಾರಾದ್ರೂ ಅರ್ಜಿ ಹಾಕಿದ್ರ? ಇಲ್ಲ. ಡಯಾಲಿಸಿಸ್ ಆಗ್ತಕ್ಕಂಥವರಿಗೆ ಆರು ತಿಂಗಳು ವಿಶೇಷವಾಗಿರ್ತಕ್ಕಂಥ ರಜೆಯನ್ನ ಮಂಜೂರು ಮಾಡುವಂತ ಅವಕಾಶವನ್ನ ಕಲ್ಪಿಸಿಕೊಟ್ರು. ಯಾರಾದ್ರೂ ಅರ್ಜಿ ಹಾಕಿದ್ವ? ನಾನಂತೂ ಹಾಕಿರ್ಲಿಲ್ಲ. ಆದ್ರೆ ಆ ಒಂದು ಯೋಚನೆ ಇದೆಯಲ್ಲ, ಒಬ್ಬ ನಾಯಕರಾದಕ್ಕಂಥವ್ರಿಗೆ, ಒಂದು ಸಂಘಟನೆ ಚತುರರಿಗೆ ದೂರದೃಷ್ಟಿ ಇದೆಯಲ್ಲ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅವರು ಕೂಡ ಬಹಳ ಸಣ್ಣ ಚಿಕ್ಕ ವಯಸ್ಸಿಗೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂಥ. ಮೊದಲನೇ ಹತ್ತೊಂಬತ್ತರ ಚುನಾವಣೆಯನ್ನ ಈ ಒಂದು ಏನು ಒಂದು ಶೀರ್ಷಿಕೆ ಅಡಿಯಲ್ಲಿ ಹೊರಟರು. ಆ ವಿಕಾಸಶೀಲದತ್ತ ಸಂಘವನ್ನ ತಗೊಂಡೋದ್ರು. ಈ ಬಾರಿ ನವಮನ್ವಂತರದ ಮುಂದಣ ಹೆಜ್ಜೆ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ತಗೊಂಡೋಗಿದ್ದಾರೆ. ಅವರ ಅವಧಿಯಲ್ಲಿ ಐವತ್ತು ಆದೇಶಗಳಾಗಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. ಎಲ್ಲ ಆದ್ರೆ ಇಡೀ ರಾಜ್ಯಾದ್ಯಂತ ತಾಲೂಕುಗಳು, ಜಿಲ್ಲೆಗಳು ಎಲ್ಲ ಕಡೆ ಓಡಾಟವನ್ನು ಮಾಡಿ ಬೇಸ್ ಲೆವೆಲ್ ಅಲ್ಲಿ ಯಾರ್ಯಾರ ಸಮಸ್ಯೆಗಳು, ಯಾವ ಇಲಾಖೆಯಲ್ಲಿ ಏನೇನು ಸಮಸ್ಯೆಗಳಿದಾವೆ ಅಂತೇಳಿ ಈ ಸಮಸ್ಯೆಗಳಲ್ಲಿ ಪಿ ಎಚ್ ಡಿಯನ್ನೇ ಮಾಡಿಬಿಟ್ಟಿದ್ದಾರೆ ನಮ್ಮ ಷಡಾಕ್ಷರಿಯವರು.
ಹಾಗಾಗಿ ನೋಡಿ, ನಾನು ಒಂದು ವಿಚಾರವನ್ನ ತಮಗೆ ಹೇಳ್ತೀನಿ. ಇಲ್ಲಿ ಇಷ್ಟು ಜನ ಹೆಣ್ಮಕ್ಳಿದ್ರು, ಯಾರಾದ್ರೂ ಶಿಶುಪಾಲನಾ ರಜೆ ಮಾಡಿಸಿ ಅಂತ ಏನಾದ್ರೂ ಅರ್ಜಿ ಹಾಕಿದ್ರ ಯಾರಿಗಾದ್ರೂ? ಇಲ್ಲ. ಆರು ತಿಂಗಳ ಕಾಲ ಹೆಣ್ಮಕ್ಳಿಗೆ ವಿಶೇಷವಾಗಿ ಹದಿನೆಂಟು ವರ್ಷ ಮಕ್ಕಳು ಆಗೋವರೆಗೂ ಯಾವುದೋ ಸಂದರ್ಭದಲ್ಲಿ, ಸಮಯ ಸಂದರ್ಭದಲ್ಲಿ ಬಳಸ್ಕೊಳ್ಳಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರಲ್ಲ, ಇದು ಈ ಈ ಒಂದು ನಾಡಲ್ಲಿ ಯಾರಾದ್ರೂ ಮರೆಯಕ್ಕೆ ಸಾಧ್ಯ ಇದೆಯಾ? ಯಾರಾದ್ರೂ ಹೆಣ್ಮಕ್ಳು ಮಡಿ ಮರಿತೀರಾ? ಮರೆಯೋದಿಲ್ಲ. ಹಾಗೆ ಕ್ಯಾನ್ಸರ್ ಪೀಡಿತ ರೋಗಿಗಳಿಗೆ ಅಲ್ಲಿ ಪ್ರಾರಂಭವಾದಂತಹ ಸಂಘ ಹೀಗೆ ಮುಂದುವರಿತಾ ಇರ್ತದೆ. ನಾವು ನೀವು ಅದರಲ್ಲಿ ಬರ್ಬೋದು, ಹೋಗ್ಬೋದು, ಆದ್ರೆ ಅಲ್ಲಿ ಏನ್ ಕೆಲಸ ಮಾಡಿದೀವಿ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಏನು ಹೆಜ್ಜೆ ಗುರುತುಗಳನ್ನ ಮೂಡಿಸ್ತೀವಿ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಆಶಾಕಿರಣ ಈ ನಾಡು ಕಂಡಂತಹ ಇವತ್ತು ಷಡ ಬಂಧುಗಳಿಗೆ ಮೊದಲು ಅಧ್ಯಕ್ಷರಿದ್ರು, ಬಹಳ ಜನ ಅಧ್ಯಕ್ಷರಾಗಿದ್ದಾರೆ. ಅವರು ಹದಿನೆಂಟನೇ ಅಧ್ಯಕ್ಷರಾದ್ಮೇಲೆ ಎರಡ್ ಸಾವಿರದ ಒಂಬತ್ತರಿಂದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಆದೇಶಗಳನ್ನು ಮಾಡಿಸಿ ನೌಕರರ ಸ್ನೇಹಿಯಾಗಿ ಸ್ನೇಹಿಯಾಗಿ ಸಂಘವನ್ನ ಮುನ್ನಡೆಸಿರ್ತಕ್ಕಂಥ ಧೀಮಂತ ನಾಯಕರು ಶ್ರೀಯುತ ಸಿ ಎಸ್ ಷಡಕ್ಷರಿ ಸರ್ ಅವರು. ಇಲ್ಲಿ ಮೊದಲು ಅಧ್ಯಕ್ಷರುಗಳನ್ನ ನಾವು
ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪನ್ನ ಪಂಪಲ ತುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಕಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ. ತೈಲ ಪವೈಸಳರಾಳಿದ ನಾಡೆ, ಕಂಕಣ ಜಗಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋ.
ದೇವ ಶಂಕರ ಗಿರಿಜಾರಮಣ ಶಂಭೋ ಮಹಾದೇವ.
ಬಂಧುಗಳೇ, ಎಸ್ ಕೆ ಶರ್ಮಾ ಮೇಡಮ್ ಅವರಿಗೆ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಈಗ ಈ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಆತ್ಮೀಯರು, ಈ ತಾಲೂಕಿಗೆ ತನ್ನದೇ ಆಗಿರ್ತಕ್ಕಂಥ ಹೊಸ ಛಾಪನ್ನು ಮೂಡಿಸಿಕೊಟ್ಟ ನಮ್ಮೆಲ್ಲ ಆತ್ಮೀಯರು ಶ್ರೀಯುತ ಎಂ ಬೈರೇಗೌಡ ಸರ್ ಅವರು ಸರ್ವರಿಗೂ ಸುಸ್ವಾಗತವನ್ನು ಕೋರಬೇಕಂತ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ನಮ್ಮ ಅಭಿಮಾನದ ಅಭಿನಂದನಾ ಸಮಾರಂಭವನ್ನು ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ.
ಮಾತಾಡ್ತಾರೆ. ನಾನು ಹೇಳೋದಿಷ್ಟೇ, ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರ ಕುಂದು ಕೊರತೆಗಳನ್ನ, ಅಲ್ಲಿರ್ತಕ್ಕಂಥ ಲೋಪದೋಷಗಳನ್ನ ತಿದ್ದಿ ಈಗಿರ್ತಕ್ಕಂಥ ಸಂಘಟನೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ನಮ್ಮ ವೃಂದ ಸಂಘ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಐದು ವರ್ಷಗಳ ಕಾಲ ಈ ಒಂದು ನಮ್ಮ ಸಂಘಟನೆಯಲ್ಲಿ ಯಾವ ಒಂದೇ ಒಂದು ಆದೇಶವನ್ನು ಸಹ ಮಾಡಕ್ಕಾಗ್ಲಿಲ್ಲ ಅವ್ರ ಕೈಲಿ. ಹೀಗಿರುವಾಗ ನಮ್ಮ ರಾಜ್ಯಾಧ್ಯಕ್ಷರು ಅದನ್ನ ಮನಗಂಡ ಮನಗಂಡು ಇವತ್ತು ನನಗಾದ್ರೂ ಸಹ ಒಬ್ಬ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯನ್ನೇ ಮಾಡಿ ನಮ್ಮ ಕುಂದು ಕೊರತೆಗಳನ್ನ ಈಡೇರಿಸಿ.
ಭಗಿನಿಯರಿಗೆ ಶುಭ ಸಂಜೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದಾರೆ. ವಿಶೇಷವಾಗಿ ಒಂದು ಶ್ರೀನಿವಾಸಪುರ ತಾಲೂಕು ಅಂತ ಹೇಳಿದ್ರೆ ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ. ಇಡೀ ದೇಶಕ್ಕೆ ಮಾವಿನ ಹಣ್ಣನ್ನು ಎಕ್ಸ್ಪೋರ್ಟ್ ಮಾಡುವಂತ ಒಂದು ತಾಲೂಕು ಅಂತ ಹೇಳಿದ್ರೆ ಶ್ರೀನಿವಾಸಪುರ ತಾಲೂಕು. ಬೆಂಗಳೂರಿಗೆ ತುಂಬಾ ಹತ್ರ ಇರುವಂತ ಒಂದು ತಾಲೂಕು. ತನ್ನದೇ ಆದ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಗಡಿಭಾಗದ ತಾಲೂಕಾದ್ರೂ ಕೂಡ ಒಂದಿಷ್ಟು ಕನ್ನಡ ನಾಡು ನುಡಿ ಗೌರವದ ಬಗ್ಗೆ ತನ್ನದೇ ಆದ ವಿಶೇಷವಾದಂತಹ ವ್ಯಕ್ತಿತ್ವ ಹೊಂದಿರುವಂತಹ ಒಂದು ದೊಡ್ಡ ತಾಲೂಕು. ಇಂಥ ಒಂದು ತಾಲೂಕಿನಲ್ಲಿ ಇವತ್ತು ತಾವೆಲ್ಲ ಕೂಡ ಸಾವಿತ್ರಿಬಾಯಿ ಫೂಲೆ ಅವರ ಒಂದು ಜನ್ಮ ದಿನಾಚರಣೆ ಅಂಗವಾಗಿ ಜನವರಿ ಮಾಡಬೇಕಾಗಿತ್ತು. ಮೂರು ಒಂದು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಸಾವಿತ್ರಿಬಾಯಿ ಫೂಲೆ ಅವರು ಮಹಾರಾಷ್ಟ್ರದಲ್ಲಿ ಹುಟ್ಟುತ್ತಾರೆ. ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಾಲೆಯನ್ನ ಪ್ರಾರಂಭ ಮಾಡಿ ಮೊಟ್ಟ ಮೊದಲ ಈ ದೇಶದ ಮಹಿಳಾ ಶಿಕ್ಷಕಿ ಯಾರಾದ್ರೂ ಅಂದ್ರೆ ಸಾವಿತ್ರಿಬಾಯಿ ಫೂಲೆ ಅನ್ನುವಂಥದ್ದು. ಇದು ಕೂಡ ಸಾವಿತ್ರಿಬಾಯಿ ಫೂಲೆ ಅವರು ಫಿಫ್ಟಿ ಪರ್ಸೆಂಟ್ ಇದ್ದಾರೆ ಇಲ್ಲಿ ಎದುರುಗಡೆ ಕೂತಿರುವಂತವ್ರು. ಯಾಕೆ ನಮ್ಗೆ ಅವರೆಲ್ಲ ಆದರ್ಶ ಆಗೋದಿಲ್ಲ?
ಯಾಕೆ ಆ ಥರದ ಪ್ರಯತ್ನಗಳಾಗ್ಲಿಲ್ಲ? ಸಾವಿರದ ಎಂಟುನೂರ ಮೂವತ್ತೊಂದಲ್ಲಿ, ಎರಡ್ ಸಾವಿರದ ಒಂಬೈನೂರ ಮೂವತ್ತೊಂದಲ್ಲಿ, ಇವತ್ತು ಎರಡ್ ಸಾವಿರದ ಮೂವತ್ತೊಂದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇನ್ನೊಂದ ಇನ್ನೊಂದು ಸ್ವಲ್ಪ ಹತ್ರ ಇನ್ನೊಂದು ಆರು ಮೂರು ಒಂಬತ್ತು ವರ್ಷ ಕಳೆದ್ರೆ ಇನ್ನೂರು ವರ್ಷಗಳ ಹಿಂದೆ ಇಡೀ ದೇಶವೇ ವಿಶ್ವವನ್ನು ತಿರುಗಿ ನೋಡೋ ರೀತಿಯಲ್ಲಿ ಏನೂ ಇಲ್ಲದೆ ಇರುವಂತ ಕಾಲಘಟ್ಟದಲ್ಲಿ ನಾನೂ ಒಬ್ಳು ಹೆಣ್ಣು ಮಗಳಾಗಿ ಈ ಸಮಾಜವನ್ನ ಕಟ್ತೇನೆ, ಹೆಣ್ಣು ಮಕ್ಕಳನ್ನ ಮುಖ್ಯವಾಹಿನಿಗೆ ತರ್ತೇನೆ ಅಂತ ಹೇಳಿ ಹೊರಟಂತ ಧೀಮಂತ ಮಹಿಳೆ ನಮ್ಮ ಕಣ್ಮುಂದೆ ಇವತ್ತು ಇತಿಹಾಸದಲ್ಲಿ ಉಳಿತಾರೆ ಅಂತ ಹೇಳಿದ್ರೆ ನಾವ್ಯಾಕೆ ಪ್ರಯತ್ನಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನಾವು ಯೋಚನೆ ಮಾಡ್ತಾ ಇದ್ವಿ, ಎಲ್ಲ ವೇದಿಕೆ ಅಧ್ಯಕ್ಷರಾಗೋದು ಯಾವಾಗ? ನಮ್ಮ ಮೇರಿ ದೇವಾಸ್ಯ ಅಂತಕ್ಕಂಥವ್ರು ಸಾವಿರದ ಒಂಬೈನೂರ ಅರವತ್ತೆರಡು ಅರವತ್ತೈದನೇ ಇಸ್ವಿನಲ್ಲಿ ಶ್ರೀಮತಿ ಮೇರಿ ದೇವಾಸ್ಯ ಅಂತೇಳಿ ಕಾಮ್ರೇಡ್ ಅಂತ ಕರಿತಿದ್ರು ಅವರು. ನಮ್ಮ ಸರ್ಕಾರಿ ನೌಕರ ಸಂಘದಲ್ಲಿ ಅಧ್ಯಕ್ಷರಾಗಿ ಕೂಡ ಮೂರು ವರ್ಷ ಕೆಲಸ ಮಾಡಿದ್ರು. ಅವ್ರು ಮಾಡಿದ ಮೂರೇ ವರ್ಷ. ಏನ್ ಸ್ವಾಮಿ ವಿವೇಕಾನಂದ್ರ ನೂರಾರು ವರ್ಷ ಬದುಕಲಿಲ್ಲ, ಬದುಕಿರುವಂತ ಮೂವತ್ತೈದು ನಲವತ್ತು ವರ್ಷದಲ್ಲಿ ಇಡೀ ವಿಶ್ವವೇ ನಿಬ್ಬೆರಗಾಗಿ ನೋಡುವ ರೀತಿಯಲ್ಲಿ ಇವತ್ತು ಕೆಲಸ ಮಾಡಿದ್ದು ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ಕೇವಲ ಮೂರು ವರ್ಷದಲ್ಲಿ ಮೇರಿ ದೇವಾಸಿ ಅವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ರಾಜ್ಯದ ಅಧ್ಯಕ್ಷರು. ರಾಜ್ಯದ ಅಧ್ಯಕ್ಷರು ಅಂದ್ರೆ ಅವತ್ತು ಕಷ್ಟ. ಅವತ್ತು ಯಾರ ಅಧ್ಯಕ್ಷ ಆಗ್ಬೇಕು, ಹೋರಾಟಗಳು, ಗಲಾಟೆಗಳು, ನೌಕರ ಸಮಸ್ಯೆಗಳು, ವೇತನ ಆಯೋಗ ಇರಲಿಲ್ಲ, ಡಿ ಎ ಎಲ್ಲ ಒಂದು ರೂಪಾಯಿ ಐವತ್ತು ಪೈಸೆ ಡಿ ಎ ಕೊಡ್ತಾ ಇದ್ರು, ಮೂಲ ವೇತನ ಐದು ಆರು ರೂಪಾಯಿ ಮೂಲ ವೇತನ ಇತ್ತು.
ನಮ್ಮ ಸಂಘಟನೆ ವಿಚಾರ ಬಂದಾಗ ಆ ಧೀಮಂತ ಮಹಿಳೆ ಸಂಘಟನೆಗಾಗಿ ತಮ್ಮ ಬದುಕನ್ನು ಅರ್ಪಣೆ ಮಾಡಿದ್ರು. ಆಕೆ ಸ್ಯಾಲ್ರಿ ಕೊಡುವಂತ ಎಂಟತ್ತು ರೂಪಾಯಿ ಸ್ಯಾಲ್ರಿಯನ್ನ ತೆಗೆದುಕೊಂಡು ಪ್ರತಿ ತಾಲೂಕು ಜಿಲ್ಲೆಗಳಿಗೆ ಹೋಗಿ ಸರ್ಕಾರಿ ಬಸ್ನಲ್ಲಿ, ಟ್ರೈನ್ಗಳಲ್ಲಿ ಹೋಗಿ ಸಂಘಟನೆಯನ್ನ ಅವತ್ತಿನ ಕಾಲದಲ್ಲಿ ಕಟ್ಟಿದ್ರು. ಇವತ್ತು ನಾವು ಸರ್ಕಾರಿ ನೌಕರ ಸಂಘದಲ್ಲಿ ಸೋಷಿಯಲ್ ಮೀಡಿಯಾ ಇದೆ, ಮೊಬೈಲ್ ಇದೆ, ಕಮ್ಯುನಿಕೇಶನ್ ಇದೆ. ಇಲ್ಲಿ ಕೂತ್ಕೊಂಡ್ರೆ ಇಲ್ಲಿಂದ ನಮ್ಮ ಲೈವ್ ರೆಕಾರ್ಡ್ ಇಡೀ ವರ್ಲ್ಡ್ ನೋಡೋ ರೀತಿಯಲ್ಲಿ ಟೆಕ್ನಾಲಜೀಸ್ ಇದೆ. ಇವತ್ತು ಮನೇಲಿ ಕೂತ್ಕೊಂಡು ಕೂಡ ಬರ್ಲಿಲ್ಲ ಷಡಕ್ಷರಿ ಮಾತಾಡೋದು ಕೇಳಂತೇಳಿ ಇಲ್ಲಿಂದಾನೇ ಲೈವ್ ಕೇಳೋರು ಕೂಡ ಪುಣ್ಯಾತ್ಮರು ಇದ್ದಾರೆ ನಮ್ಮ ಜೊತೆ. ಸೊ ಇಂಥ ವ್ಯವಸ್ಥೆ ನಮ್ಮಲ್ಲಿತ್ತು. ಅವತ್ತೊಂದು ಪೋಸ್ಟ್ ಕಾರ್ಡ್ ಕಳಿಸಿದ್ರೆ ಅದರ ನಡುವೆ ಕೂಡ ನಾವು ಸೆವೆಂತ್ ಪೇ ಕಮಿಷನ್ ತಗೊಂಡಿದ್ದೇವೆ, I R ತಗೊಂಡಿದ್ದೇವೆ ಅಂದ್ರೆ ಇತಿಹಾಸದ ಸುವರ್ಣಾಕ್ಷರದಲ್ಲಿ ಬರೆದಿರುವಂತ ದಿನಗಳು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅಷ್ಟು ಸುಲಭ ಅಲ್ಲ. ಸಹಜವಾಗಿ ನೀವು ಹೇಳ್ತೀರಾ, ಕೆಳಗಡೆ ಕೂತ್ಕೊಂಡ್ರು ತುಂಬಾ ಸುಲಭ ಮಾತನಾಡೋದು, ಮೇಲೆ ಕೂತ್ಕೊಂಡವ್ರಿಗೆ ಗೊತ್ತಾಗ್ತದೆ ಸವಾಲುಗಳೇನೋ, ಸಮಸ್ಯೆಗಳೇನೋ. ಬೈರೇಗೌಡರು ಹೇಳ್ತಾ ಇದ್ರು, ಷಡಾಕ್ಷರಿ ಅವರು ಎರಡು ತಿಂಗಳು ಮನೆಗೆ ಅಷ್ಟು ಜಾಸ್ತಿ ಹೇಳ್ಬೇಡ ನೀನು, ಮತ್ತೆ ನಮ್ಮನೆ ಇಲ್ಲಿಂದ ಕೇಳಿಸ್ಕೊಂಡು ಮತ್ತೆ ಬಂದಿದ್ರಲ್ಲಪ್ಪ, ಮತ್ತೆ ಹೋಗಿ ಏನ್ ಕನ್ಫ್ಯೂಷನ್ ಬೇಡ. ಹೋಗಿದ್ರಿ ಒಂದು ಹದಿನೈದು ದಿವಸ, ತಿಂಗಳು ತಿಂಗಳಿಗೆ ಒಮ್ಮೆ ಹದಿನೈದು ದಿವಸ ಎಲೆಕ್ಷನ್, ಬೇರೆ ಬೇರೆ ಟೈಮ್ ಒಂದು ವೀಕ್ ಹದಿನೈದು ದಿವಸ, ಮತ್ತೆ ಬೇರೆ ರೆಕಾರ್ಡ್ ಆಗ್ಬಿಡ್ತದೆ. ಈ ಟೀಚರ್ ಗೀಚರ್ ವಾಟ್ಸಪ್ ಅಲ್ಲಿ ಬಿಟ್ಬಿಟ್ರೆ ಮತ್ತೆ ಎಲ್ಲಿ ಹೋಗಿದ್ರೆ ಎರಡು ತಿಂಗಳು ಅಂತ ಅವ್ರಿಗೆ ಕನ್ಫ್ಯೂಷನ್ ಆಗೋದು ಬೇಡ.
ಬಹಳಷ್ಟು ಕ್ರಿಯಾಶೀಲರು, ಸಜ್ಜನಿಕೆಯ ಕಾರ್ಯಕಾರಿ ವ್ಯಕ್ತಿತ್ವ ಹೊಂದಿರತಕ್ಕಂಥ ಸನ್ಮಾನ್ಯ ಸಿ ಎಸ್ ಷಡಕ್ಷರಿ ಸರ್ ಅವರು ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥದ್ದು ಈ ಒಂದು ನಮ್ಮ ಅಭಿಮಾನದ ಅಭಿನಂದನಾ ಸಮಾರಂಭ ಸ್ವೀಕರಿಸಲಿಕ್ಕೆ ಈ ಒಂದು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಶ್ರೀನಿವಾಸಪುರ ತಾಲೂಕಿನ ಸಮಸ್ತ ಎಲ್ಲ ಇಲಾಖೆಗಳ ನೌಕರರ ಬಂಧುಗಳ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸುಸ್ವಾಗತವನ್ನು ಬಯಸ್ತಾ, ಆತ್ಮೀಯರೇ, ವೇದಿಕೆಯ ಮುಂಭಾಗದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಶ್ರೀನಿವಾಸಪುರ ಘಟಕದ ನಿರ್ದೇಶಕರುಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಸ್ಥಾನಗಳನ್ನು ದಯವಿಟ್ಟು ಅವರಿಗೆ ಬಿಟ್ಟುಕೊಡಬೇಕು. ಹಾಗೆಯೇ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿಗೆ ಪುರಸ್ಕೃತಕ್ಕೆ ಭಾಜನರಾಗಿರ್ತಕ್ಕಂಥ ಗೌರವಾನ್ವಿತ ಶಿಕ್ಷಕ ಮಾತೆಯರು ಮುಂಭಾಗದಲ್ಲಿ ಮೀಸಲಿಟ್ಟಿರ್ತಕ್ಕಂಥ ಸ್ಥಾನಗಳಲ್ಲಿ ಕುತ್ಕೋಬೇಕು.
ಎರಡು ಲಕ್ಷದ ನಲ್ವತ್ತು ಸಾವಿರ ದುಡ್ಡೆಲ್ಲಪ್ಪ ಇಡ್ತೀಯ ಅಂತ ಕೇಳ್ದೆ ನಾನು. ಯೋಚನೆ ಮಾಡ್ಬೇಕಲ್ಲ, ಎಷ್ಟೋ ಜನ ಖುಷಿ ಪಡ್ತಾ ಇದ್ದಾರೆ ಸರ್ ಇವತ್ತು. ಹ್ಯಾಕ್ ಸಾಧ್ಯ ಆಯ್ತು ಇವತ್ತು? ಹ್ಯಾಂಡ್ಸಮ್ ಸ್ಯಾಲ್ರಿ, ಒಳ್ಳೆ ಸ್ಕೇಲ್ ಜಾಸ್ತಿ ಆಯ್ತು ಈ ಸಲ. ಹಾಗಾಗಿ ಮ್ಯಾಕ್ಸಿಮಮ್ ಇವತ್ತು ಏ ನನ್ ಕಡಿಮೆ ಸಂಬಳಪ್ಪ, ಜೀವನ ಮಾಡಕ್ ಕಷ್ಟ, ಸಾಧ್ಯ ಇಲ್ಲ. ತಯಾರು ಕೊಡ್ಬೇಕಾದ್ರೆ ಕೊಡೋದಕ್ಕೆ ಆಗಲ್ಲ ಅಂತ ಕೂತಿದ್ರು. ಕೊನೆಗೆ ಏಳು ಪರ್ಸೆಂಟ್ ಇಂದ ಹದಿನೇಳು ತರ್ಲಿಕ್ಕೆ ನಾನು ಇಡೀ ರಾತ್ರಿ ಊಟ ಮಾಡಿಲ್ಲ ಅವತ್ತು, ಗೊತ್ತಾ? ಇಡೀ ರಾತ್ರಿ ಊಟ ಮಾಡಿಲ್ಲ. ನೀವು ಆರಾಮ ಮಲ್ಕೊಂಡ್ಬಿಟ್ಟಿರ್ತೀರಾ. ನೀವು ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಖ್ಯಮಂತ್ರಿಗಳು ಜಗಳ ಮಾಡಿ ಆಚೆ ಬರ್ತೀನಿ. ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ರಾತ್ರಿ ಮೂರು ಗಂಟೆ ಜಗಳ ಮಾಡಿದ್ರೆ ಸ್ಟ್ರೈಕ್ ಮಾಡುವಾಗ ನೋಡ್ಕೊಳ್ತೀನಿ ಅಂತ. ನಾನು ಸಸ್ಪೆಂಡ್ ಮಾಡಿದ್ರೆ ನಾನು ಏನ್ ಮಾಡ್ಬೇಕು? ನೀವೇನೋ ಆರಾಮಿರ್ತೀರಾ. ನಾನು ಡಿಸ್ಮಿಸ್ ಮಾಡ್ಬಿಟ್ರೆ ಏನ್ ಮಾಡ್ಬೇಕು? ಹಾ, ಈಗ ಚ ಅರ್ಥ ಮಾಡ್ಕೊಂಡು ಚಪ್ಪಾಳೆ ಹೊಡೆಯಕ್ಕೆ.
ದೇವ ಶಂಕರ ಗಿರಿಜಾರಮಣ ಶಂಭೋ ಮಹಾದೇವ. ಶಂಭೋ ಮಹಾದೇವ. ಶಂಭೋ ಮಹಾಶರಣಾಗತ ಜನರಕ್ಷಕ ಅಂಬೋರುಹಲೋಚನ ಪ್ರತಾಂಬುಜ ಭಕ್ತಿಂ ದೇಹಿ ಅಂಬೋರುಹಲೋಚನ ಪ್ರತಾಂಬುಜ ಭಕ್ತಿಂ ದೇಹಿ ಶಂಭೋ ಮಹಾದೇವ ಶಂಕರ ಗಿರಿಜಾರಮಣ ಶಂಭೋ ಮಹಾದೇವ. ಪರಮದಯಾಕರ
ಸೇವೆಯ ವತಿಯಿಂದ ಅವರಿಗೆ ಗೌರವ ಸಮರ್ಪಣೆ.
ಪರಮದಯಾಕರ ಶುಭಕರ ಧರ ಗಂಗಾಧರ ಧರಣಿ ಭೂಷಣ ತ್ಯಾಗರಾಜ ವರ ಹೃದಯ ನಿವಾಸ ಪರಮದಯಾಕರ ಆ ಸುರಭೃಂಗ ಕಿರೀಟಮಣಿ ವರವೀರಾಜಿತ ಪಾದ ಸುರಭೃಂಗ ಕಿರೀಟಮಣಿ ವರವೀರಾಜಿತ ಪಾದ ಗೋಪುರವಾಸ ಸುಂದರೇಶ ಈಶ ಪ್ರತಾಂಬುಜ ಭಕ್ತಿಂ ದೇಹಿ ಗೋಪುರ ವಾಸ ಸುಂದರೇಶ ಈಶ ಪ್ರತಾಂಬುಜ ಭಕ್ತಿಂ ದೇಹಿ.
ರಾಜ್ಯಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಹೇಳಿದಂಗೆ ಕೋಳಿಮಟ್ಟೆಯನ್ನು ಸಾಗಿಸುವುದರ ಜೊತೆಗೆ ಶಾಲೆ ಹಾಗೂ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ಸಲ್ಲಿಸಿದ ಅಪೂರ್ವ ಸೇವೆಯನ್ನ ಕೃತಜ್ಞತೆಯಿಂದ ಸ್ಮರಿಸುತ್ತಾ ಕರ್ನಾಟಕ ರಾಜ್ಯ ನೌಕರರ ಸಂಘ ಕಣ್ಮಿಣಿ ಸಮಸ್ತ ನೌಕರರ ಬೆಲರಚ್ಚು ಸಿ ಎಸ್ ಷಡಕ್ಷರಿ ಸರ್ ಅವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೊಡಮಾಡಲಾಗ್ತಾ ಇದೆ. ಅಭಿನಂದನೆಗಳು ಮೇಡಮ್, ಧನ್ಯವಾದಗಳು ತಮ್ಮ ಈ ಒಂದು ಕಾರ್ಯಕ್ರಮ.
ಒಬ್ಬ ಯುವ ಮುಖಂಡ, ಯುವ ನಾಯಕ, ಯುವ ಚೇತನ ಸಿ ಎಸ್ ಷಡಕ್ಷರಿ ಸರ್ ಅವರಿಂದ ಹದಿನೈದು.
ಇಲ್ಲ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ನವೀಕರ ಒಂದು ಭವನವನ್ನ ನವೀಕರಿಸಿ ಇವತ್ತು ಅಲ್ಲಿ ಏನಾದ್ರೂ ಹೋಗಿದ್ದೀವಿ ಅಂತಂದ್ರೆ ಯಾವ್ದೋ ಕಾರ್ಪೊರೇಟ್ ಆಫೀಸಲ್ಲಿ ಬಂದಿದ್ದೀವಿ ಅಂತಕ್ಕಂಥ ಫೀಲ್ ಆಗುತ್ತೆ. ಅಂತ ಒಂದು ನೌಕರರ ಹೆಮ್ಮೆಯ ಒಂದು ಕಟ್ಟಡವನ್ನ ನವೀಕರಿಸಿದಾರಲ್ಲ, ಇದಕ್ಕೆ ನಾವು ಅಭಿನಂದನೆ ಸಲ್ಲಿಸಲೇಬೇಕಲ್ವ? ಖಂಡಿತವಾಗ್ಲೂ ಕೂಡ ಸಲ್ಲಿಸಲೇಬೇಕು. ಹಾಗೆ ಇನ್ನು ಮುಂದುವರೆದ ಭಾಗ ಹೇಳ್ತೀನಿ. ನೂರ ಐವತ್ತು ಕೋಟಿಗಳ ವೆಚ್ಚದಲ್ಲಿ ಈಗಾಗಲೇ ಒಂದು ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿಟ್ಟಿದ್ದಾರೆ. ಈ ಒಂದು ನೌಕರರ ಭವನವನ್ನ ಒಂದು ದೊಡ್ಡ ಮಟ್ಟದಲ್ಲಿ ಕಟ್ಟಬೇಕು. ರಾಜ್ಯದಿಂದ ಯಾರಾದರೂ ಬೆಂಗಳೂರಿಗೆ ನೌಕರರು ಬರಬೇಕು ಅಂತಂದ್ರೆ ಅವರಿಗೆ ರಿಯಾಯಿತಿ ದರದಲ್ಲಿ ಎಲ್ಲಾ ರೀತಿಯ ಸೌಲಭ್ಯಗಳು ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮುಂದಾಲೋಚನೆ ಇಟ್ಕೊಂಡಿದ್ದಾರೆ. ಇವತ್ತು ನಾವೇನಾದ್ರೂ ಕೆ ಜಿ ಡಿಗೆ ಏನಾದರೂ ಲೋನ್ ಅಪ್ಲೈ ಮಾಡಿದ್ರೆ ಆ ಹಿಂದಿನ ರಿಜಿಸ್ಟರ್ ಹುಡುಕಿ ಅವನ್ನೆಲ್ಲ ಮಾಡೋದು ದೊಡ್ಡ ಕೆಲಸ ಆಗಿದೆ. ಆದ್ರೆ ಇವತ್ತು ಮೊಬೈಲ್ ಫೋನ್ ಅಲ್ಲೇ ನಮಗೆ ಇಲ್ಲ ಅಂತ ಗಣಕೀಕರಣವನ್ನ ಮಾಡಿಸ್ಕೊಟ್ರಲ್ಲ, ಇನ್ನು ನೌಕರರ ಪರವಾಗಿ ಅವರು ಸೋಲಿಲ್ಲದ ಸರ್ದಾರರು ಆಗದೆ ಇರ್ತಾರ, ಯೋಚನೆ ಮಾಡ್ಬೇಕಲ್ಲ ನಾವೆಲ್ಲ ಕೂಡ ಸೇರಿ. ಹಾಗಾಗಿ ತನ್ನದೇ ಆಗಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳ ಮುಖಾಂತರ ಒಂದು ಒಂದು ಹನ್ನೊಂದು ಸಾವಿರದ ಮುನ್ನೂರು ಜನ ನೌಕರರನ್ನ ಎನ್ ಪಿ ಎಸ್ ನಿಂದ ಒ ಪಿ ಎಸ್ ಮಾಡಿಸಿದ್ದಾರೆ. ಈಗ ಹನ್ನೊಂದು ಸಾವಿರದ ಮುನ್ನೂರು ಜನ ಏನೋ ಆಗಿದ್ದಾರೆ. ಇನ್ನೂ ರಾಜ್ಯದಲ್ಲಿ ಸುಮಾರು ಎರಡೂವರೆ ಲಕ್ಷ ಎನ್ ಪಿ ಎಸ್ ನೌಕರರಿದ್ದಾರೆ. ಇದು ಮೊದಲನೇ ಹೋರಾಟವಾಗಿ N P S to O P S ಅಂತಕ್ಕಂಥ ಒಂದು ಘೋಷಣೆಯನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾನು ಮಾಡೇ ತೀರ್ತೀನಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸಂಕಲ್ಪವನ್ನು ಕೊಟ್ಟಿದ್ದಾರೆ ಶ್ರೀಯುತ ಷಡಕ್ಷರಿ.
ಬಂಧುಗಳೇ, ಶ್ರೀನಿವಾಸಪುರ ತಾಲೂಕಿನಲ್ಲಿ ಎರಡು ಕೋಟಿ ಐವ ಎರಡು ಕೋಟಿ ಐವತ್ತು ಲಕ್ಷ ಮೆಡಿಕಲ್ ಬಿಲ್ಗಳು ಬಾಕಿ ಇದೆ ಸರ್. ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎರಡೂವರೆ ಕೋಟಿ ಮೆಡಿಕಲ್ ಬಿಲ್ಗಳಿದ್ದಾವೆ. ಇವತ್ತು ನೌಕರರು ಅಥವಾ ಶಿಕ್ಷಕರು ಸಾವು ಬದುಕುಗಳ ಮಧ್ಯದಲ್ಲಿ ಹೋರಾಟ ಮಾಡಿ ಮನೆ ಮಠ ಕಳ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿದ್ದಾರೆ. ಆ ಒಂದು ವಿಚಾರವನ್ನು ಇಟ್ಕೊಂಡು ಶ್ರೀಯುತರು ಕರ್ನಾಟಕದಲ್ಲಿ ಯಾವುದೇ ಹಾಸ್ಪಿಟಲ್ಗೆ, ಯಾವುದೇ ಕಾಯಿಲೆಗೆ ನೌಕರರು ಒಂದು ಸ್ಮಾರ್ಟ್ ಕಾರ್ಡ್ ಅಂತ ತಗೊಂಡು ಹೋದ್ರೆ ಉಚಿತವಾಗಿರ್ತಕ್ಕಂಥ ಒಂದು ಚಿಕಿತ್ಸೆಯನ್ನು ಕೊಡಬೇಕು ಅಂತಕ್ಕಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಈಗಾಗಲೇ ನೈಂಟಿ ನೈನ್ ಪರ್ಸೆಂಟ್ ವರ್ಕ್ ಮುಗಿದಿದೆ. ಅವರು ಹತ್ತಿರದಲ್ಲೇ ಅದನ್ನ ಉದ್ಘಾಟನೆ ಮಾಡಿಸಂತ ನಿಟ್ಟಿನಲ್ಲಿ ಏನು ನವಮನ್ವಂತರದ ಮುಂದಣ ಹೆಜ್ಜೆಯಲ್ಲಿ ಮೊದಲನೇ ಆದ್ಯತೆಯಾಗಿ ಆ ಒಂದು ಕರ್ನಾಟಕ ಆರೋಗ್ಯ ಸಂಜೀವಿ ಯೋಜನೆಯನ್ನ ಎಲ್ಲ ನೌಕರರು ಕೂಡ ಸಿಗೋ ರೀತಿಯಲ್ಲಿ ಕೆಲಸವನ್ನ ಮುಂದುವರಿಸ್ತಾ ಇದ್ದಾರೆ ಬಂಧುಗಳೇ. ಇನ್ನ ಇದಕ್ಕಿಂತ ಏನು ಪ್ರಿಯಾರಿಟಿ ಮಾಡಬೇಕು?